ಒಂದು ತಾಯಿ ಸಾಂಗ್ನ, ತಾಯಿ ಭವನೆ ಸಾಂಗ್ ಇದು, ಅದನ್ನು ಅವರು ಬಿಡುಗಡೆ ಅಂದರೆ ಮೀಡಿಯಾ ಬೈಟ್ಸ್ ಕೊಟ್ಟು ನಮಗೆ ಬಿಡುಗಡೆ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಅವರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ಕೊಳ್ತೀನಿ. ಎರಡನೇದಾಗಿ ಇದು ತಾಯಿ ಸಾಂಗು. ವಿಶ್ವದಲ್ಲಿರುವಂಥ ಇಡೀ ಎಲ್ಲ ತಾಯಂದ್ರಿಗೂ ಈ ಸಾಂಗ್ನ ನಾನು ಅರ್ಪಣೆ ಮಾಡ್ತೀನಿ. ಯಾಕೆಂದರೆ ತಾಯಿನ ಪ್ರೀತಿಸದೇ ಇರೋರು, ಇಷ್ಟಪಡದೇ ಇರೋರು ಯಾರೂ ಇರಲ್ಲ. ಅಂಥದ್ರಲ್ಲಿ ಇದು ತಾಯಿ ಸಾಂಗ್. ಎಲ್ಲ ಇದುವರೆಗೂ ಸಿನಿಮಾಗಳಲ್ಲಿ, ಎಲ್ಲ ಸಿನಿಮಾಗಳಲ್ಲೂ ತಾಯಿ ಸಾಂಗ್ ಅನ್ನೋದೊಂದು ಬರುತ್ತೆ. ಈ ಸಾಂಗಿನ ವಿಶೇಷತೆ ಏನು ಅನ್ನೋದನ್ನ ನಾನು ಆಮೇಲೆ ಹೇಳ್ತೀನಿ. ಆದರೆ ಈ ಸಾಂಗ್ನ ಇವತ್ತು ಬಿಡುಗಡೆ ಆಗಿರೋದ್ರಲ್ಲಿ ವಿಶ್ವದಲ್ಲಿರುವಂಥ ಎಲ್ಲ ತಾಯಂದ್ರಿಗೂ ಇದನ್ನು ನಾನು ಅರ್ಪಣೆ ಮಾಡ್ತೀನಿ. ಆಮೇಲೆ ಈಕ್ವಿನಾಕ್ಸ್ ಗ್ಲೋಬಲ್ ಎಂಟರ್ಟೈನ್ಮೆಂಟ್, ಅದು ನನ್ನ ಲೈಫ್ ಟೈಮ್ ಸೆಂಟಿಮೆಂಟ್ ಅದು. ಯಾಕೆಂದರೆ ಚೇತನ್ ಸರ್ ಮತ್ತು ಶ್ರೀಮತಿ ರೂಪಾ ಚೇತನ್ ಮ್ಯಾಮ್ ಅವರು ಒಬ್ಬ ನಿರ್ದೇಶಕನ ಮೇಲೆ, ಕತೆ ಮೇಲೆ ಮುಖ್ಯವಾಗಿ ನಂಬಿಕೆ ಇಟ್ಟು ಬಂಡವಾಳ ಹೂಡಿ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ. ಸೊ ಅವರಿಗೆ ನಾನು ಯಾವತ್ತಿದ್ರೂ ಚಿರಋಣಿ. ಆಮೇಲೆ ನಮ್ಮ ನಾಯಕ ನಟ ಧನ್ವೀರ್ ಸರ್, ನಾನು ಕತೆ ಹೇಳಿದಾಗ ಜಸ್ಟ್ ಹಂಗೆ ಕೇಳಿದ್ರು. ಕೇಳಿಬಿಟ್ಟು ಇದನ್ನು ಮಾಡಬೇಕು ಅನ್ನೋದು ಅವರಿಗೆ ತುಂಬ ಆಸಕ್ತಿ ಇತ್ತು. ಸುಧೀರ್ ಸರ್ ಹೇಳ್ದಂಗೆ ನನ್ನ ಬರವಣಿಗೆ ಮೇಲೆ ಅವರಿಗೆ ನಾನು ಹೇಳ್ತಾ ಇದ್ದಂಗೆ ಧನ್ವೀರ್ ಸರ್ಗೆ ಇಷ್ಟ ಆಗಿತ್ತು. ಸುಮಾರು ಒಂದು 2.5 ವರ್ಷದ್ದು ಕತೆ ಯಾವುದೋ ಹೇಳಿ ಹೋಗಿದ್ದೆ, ಅದಾದಮೇಲೆ ನೆನಪಿಸ್ಕೊಂಡು ಕಾಲ್ ಮಾಡಿ ಕರೆದಂಥದ್ದು. ಅವ್ರು ಯಾವ ರೀತಿಯಲ್ಲಿ ಒಪ್ಕೊಂಡ್ರು ಅದೇ ಚೇತನ್ ಸರು ಅಷ್ಟೇ ಒಂದು 10 ನಿಮಿಷ ಹಂಗೆ ಕೇಳಿದ್ರು, ಅವರು ಒಪ್ಕೊಂಡ್ರು. ಸೊ ಕಥೆಯಲ್ಲಿ ಆಳ ಇದೆ, ಕಂಟೆಂಟ್ ಇದೆ ಅನ್ನುವಂಥ ಭರವಸೆ ಮೇಲೆ ಮೂಡಿರುವಂಥದ್ದು ವಾಮನ. ಸೊ ಧನ್ವೀರ್ ಸರ್ಗೂ ನಾನು ಥ್ಯಾಂಕ್ಸ್ನ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಸಿನಿಮಾಗಾಗಿ ಟೆಕ್ನಿಷಿಯನ್ಸು ಮತ್ತು ಕಲಾವಿದರು, ಆರ್ಟಿಸ್ಟು ಎಲ್ಲರೂ ಸಪೋರ್ಟ್ ಮಾಡಿ ಬಂದಿರುವಂಥದ್ದು ವಾಮನ. ಅದನ್ನು ಮುಂದಿನ ದಿನಮಾನಗಳಲ್ಲಿ ಅವ್ರ ಬಗ್ಗೆ ಎಲ್ಲ ಅಂತ ಹೇಳುವಂಥ ಚಾನ್ಸಸ್ ಇದೆ, ಸೊ ಹೇಳ್ತೀನಿ. But specially mother song ಬಗ್ಗೆ ನಾನು ಆವಾಗಲೇ ಹೇಳಿದ್ನಲ್ಲ, ನಿಮಗೆ ಒಂದು ವಿಶೇಷತೆ ಇದೆ ಹೇಳ್ತೀನಿ ಅಂತ. ನಾನು ಬಾಲ್ಯದಲ್ಲಿದ್ದಾಗ ನನ್ನನ್ನು ತುಂಬ ಕಾಡ್ದಂಥದ್ದು ಬಂದು ಕೈ ತುತ್ತು ಕೊಟ್ಟವಲೆ I love you my mother India. ಅದು ಸುಮಾರು ದಿನಮಾನಗಳು ಕಾಡ್ಬಿಟ್ಟಿತ್ತು ಆ song. Tiger Prabhakar sir act ಮಾಡಿದಂಥ ಸಾಂಗ್ ಅದು. ಅದಾದಮೇಲೆ ನಮ್ಮ ಪ್ರೇಮ್ ಸರ್ದು ಬೇಡುವೆನು ವರವನ್ನು ಸಾಂಗ್ ಜೋಗಿದು, ಅದು ಸುಮಾರು ಕಾಡ್ತು. ಸೊ ಬಾಲ್ಯದಲ್ಲಿ ಯೌವನದಲ್ಲಿ ಕಾಡ್ದಂಥದ್ದು ಇದು ಜೀವನದಲ್ಲಿ ಕಾಡೋ ಅಂಥ ಸಾಂಗು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.